ನಾನು ಈ ಮೈಕನ್ನು ತೊಗೊಂಡು ಒಂದು ವರ್ಷ ಆಗಿಲ್ಲ, ಆಲ್ರೆಡಿ ಹಾಳಾಗಿದೆ. ನಾನು ಆ ವೆಬ್ಸೈಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಗೊತ್ತಾಯಿತು ಈ ಪ್ರಾಡಕ್ಟಿಗೆ ಅವ್ರ ವೆಬ್ಸೈಟಲ್ಲಿ ಯಾವುದೇ ವಾರಂಟಿ ಸಿಗಲ್ಲ ಅಂತ. ಇಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಡಿದ್ದೆ ಹೊಗೆ. ನೀವು ಯಾವುದೇ ಒಂದು ಎಲೆಕ್ಟ್ರಾನಿಕ್ ವಸ್ತುವನ್ನು, ಫಾರ್ ಎಕ್ಸಾಂಪಲ್ ಡ್ರೋನನ್ನು ಪರ್ಚೇಸ್ ಮಾಡಬೇಕು ಅಂತ ಆಗಿರ್ಬೋದು, ಅಥವಾ ಆ್ಯಕ್ಷನ್ ಕ್ಯಾಮ್ರಾ, ಅಥವಾ ಯಾವುದೋ ಒಂದು ಮೈಕು, ಯಾವುದೇ ಎಲೆಕ್ಟ್ರಾನಿಕ್ ವಸ್ತುವನ್ನು ಪರ್ಚೇಸ್ ಮಾಡಬೇಕು ಅಂತ ನೀವು ಗೂಗಲ್ ಮಾಡಿದ್ರೆ ಸ್ಟಾರ್ಟಿಂಗ್ಗೆ ಒಂದು ವೆಬ್ಸೈಟನ್ನು ನಿಮಗೆ ತೋರಿಸುತ್ತೆ, design info ಅಂತ. ಆಯಿತಾ, ತುಂಬ ಕೇರ್ಫುಲ್ ಆಗಿರಿ. ನೀವು ಕೂಡ ಈ ವೆಬ್ಸೈಟಲ್ಲಿ ಕೆಲವೊಂದು ವಸ್ತುಗಳನ್ನು ಆರ್ಡರ್ ಮಾಡಿರಬಹುದು. ನಾನು ಕೂಡ ಮಾಡಿದ್ದೆ design info ವೆಬ್ಸೈಟಿಂದ ಈ ಒಂದು ಮೈಕನ್ನು. ಆ ಟೈಮಲ್ಲಿ ನಾನು ಸರಿಯಾಗಿ ಅವರ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಓದ್ಕೊಂಡಿರಲಿಲ್ಲ. ಸೊ ಈಗ ಗೊತ್ತಾಗ್ತಾ ಇದೆ ನನಗೆ. ಹಾಯ್, ನಾನು Sandeep from Tech in Kannada. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಆಗಲೇ ಹೇಳ್ದಂಗೆ ಗೂಗಲ್ನಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುವನ್ನು ನೀವು ಸರ್ಚ್ ಮಾಡಿದ್ರೆ ಫಸ್ಟೇ ಈ design info website ತೋರಿಸ್ಬಿಡುತ್ತೆ. ಆಶ್ಚರ್ಯ ಅನಿಸಿದ್ದು, ಬೇರೆ ವೆಬ್ಸೈಟ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಈ design info ವೆಬ್ಸೈಟ್ನಲ್ಲಿ ಪ್ರೈಸು ತುಂಬ ಕಡಿಮೆ ಇರುತ್ತೆ. ಅಮೆಝಾನಲ್ಲಿ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಈ ಡಿಸೈನ್ ಇನ್ಫೋಗಿಂತ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಬೆಲೆ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ, ಈ gopro ಟ್ವೆಲ್ವನ್ನು ನೀವು ಸರ್ಚ್ ಮಾಡಿದ್ರೆ ಅಮೆಜಾನ್ನಲ್ಲಿ ಮೂವತ್ತೊಂದೂವರೆ ಸಾವಿರ ಅಪ್ರಾಕ್ಸಿಮೇಟು, ಫ್ಲಿಪ್ಕಾರ್ಟ್ನಲ್ಲಿ ಮೂವತ್ತ್ನಾಲ್ಕೂವರೆ ಸಾವಿರ ಇದೆ. ಅದೇ ಈ design info ವೆಬ್ಸೈಟ್ನಲ್ಲಿ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಅಪ್ರಾಕ್ಸಿಮೇಟ್ಲಿ ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ಬೆಲೆ ಕಡಿಮೆ ಇದೆ. ತುಂಬ ಜನಕ್ಕೆ ಇದು ನೋಡಿ ಹೂ ಒಂದೂವರೆ ಸಾವಿರ ದುಡ್ಡು ಉಳಿಯುತ್ತೆ ಅಂತ ಅನಿಸುತ್ತೆ, ಆಯಿತಾ. ಇದನ್ನು ಬಿಟ್ಟರೆ ಇನ್ನೊಂದು ಎಕ್ಸಾಂಪಲ್ಲು, ಈ ಡಿ ಜೆ ಐ ಮೈಕನ್ನು ನೀವು ಕಂಪೇರ್ ಮಾಡಿದ್ರೆ ಡಿ ಜೆ ಐ ಮೈಕು, ಹಳೆ ಡಿ ಜೆ ಐ ಮೈಕು ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಅಂದರೆ ಇಪ್ಪತ್ತ್ಮೂರು ಸಾವಿರ ಇದೆ. ಅದೇ ಮೈಕು ಈ ಡಿ ಜೆ ಈ ಒಂದು design info ವೆಬ್ಸೈಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಇದೆ, ಲಿಟ್ರಲಿ ಎರಡು ಸಾವಿರ ರೂಪಾಯಿ ಕಡಿಮೆ. ಇನ್ನು ಹೊಸ್ದಾಗಿ ಬಂದಿರುವಂಥ ಮೈಕ್ ಏನಿದೆ ಡಿ ಜೆ ಇದು, ಸೊ ಅದು ಬಂದ್ಬಿಟ್ಟು ಇಪ್ ಮೂವತ್ತಾರು ಸಾವಿರ ಇದೆ. ಸೊ ಈ design info ವೆಬ್ಸೈಟ್ನಲ್ಲಿ ಈ ಒಂದು ಮೈಕ್ ಮೂವತ್ತೆರಡು ಸಾವಿರ ಇದೆ, ಕ್ಲೋಸ್ ಟು ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಇದೆ. ನೋಡೋರಿಗೆ ಹೆಂಗೆ ಅನ್ಸುತ್ತೆ ಅಂತ ಅಂದರೆ, ಹೂ ಇಷ್ಟೊಂದು ದುಡ್ಡು ಉಳಿಯುತ್ತಾ ಅಂತ ಅನಿಸುತ್ತೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಈ ವೆಬ್ಸೈಟಲ್ಲಿ ಮೆಜಾರಿಟಿ ಆಫ್ the ಪ್ರಾಡಕ್ಟಿಗೆ ನಿಮಗೆ ವಾರಂಟಿ ಸಿಗಲ್ಲ. ಇವ್ರೇನು ಮಾಡ್ತಾರೆ, ಬೇರೆ ದೇಶದಿಂದ ಇಂಪೋರ್ಟ್ ಮಾಡಿಕೊಂಡು ಇಲ್ಲಿ ಸೇಲ್ ಮಾಡ್ತಾರೆ, ಆಯಿತಾ. ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಈ ಡಿ ಜೆ ಅವ್ರದ್ದು ನಮ್ಮ ದೇಶದಲ್ಲಿ ಯಾವುದೇ ಆಥರೈಸ್ಡ್ ಸರ್ವಿಸ್ ಸೆಂಟ್ರ್ ಇಲ್ಲ, ಥರ್ಡ್ ಪಾರ್ಟಿ ಸರ್ವಿಸ್ ಸೆಂಟರ್ಗಳಿದ್ದಾವೆ. ಸೊ ಈ ಥರ್ಡ್ ಪಾರ್ಟಿ ಸರ್ವಿಸ್ ಸೆಂಟರ್ಗಳು ಯಾವ ರೀತಿ ಕೆಲಸವನ್ನು ಮಾಡ್ತವೆ ಅಂತ ಅಂದರೆ, ಆಥರೈಸ್ಡ್ ಸೆಲ್ಲರ್ ಹತ್ರ ನೀವೇನಾದರೂ ತೊಗೊಂಡಿದ್ರೆ ಮಾತ್ರ ಆ ಒಂದು ಸರ್ವಿಸ್ ಸೆಂಟರ್ಗಳು ನಿಮಗೆ ರಿಪೇರಿಯನ್ನು ಮಾಡಿಕೊಡ್ತಾರೆ. ನನಗೂ ಗೊತ್ತೇ ಇಲ್ಲ ಅದು. ನನಗೆ ಇದು ಹಾಳಾದ್ಮೇಲೆ ನಾನು ತೆಗೆದುಬಿಟ್ಟು ಇವ್ರ ವೆಬ್ಸೈಟಲ್ಲಿ ನೀವು ಹೋಗ್ಬಿಟ್ಟು ಕೆಳಗಡೆ ರಿಟರ್ನ್ ಪಾಲಿಸಿ ಅಂತ ಇದೆ. ಆ ರಿಟರ್ನ್ ಪಾಲಿಸಿಯಲ್ಲಿ ನೀವು ನೀವು ಏನು ರಿಟರ್ನ್ ಪಾಲಿಸಿಯಲ್ಲಿ ಕೊನೆಯ point, drones, robots and its accessories cover no warranty. ಈ ವೆಬ್ಸೈಟಿಂದ ನೀವು ಯಾವುದೇ ಡ್ರೋನ್ನ ಅಥವಾ ಯಾವುದೇ ರೋಬೋಟ್ ಆಕ್ಸೆಸರೀಸ್ ತೊಗೊಂಡ್ರೆ ಯಾವುದೇ ವಾರಂಟಿ ನಿಮಗೆ ಸಿಗಲ್ಲ. ಜೊತೆಗೆ ಡಿ ಜೆ ಐ ಇಂಡಿಯಾ ಯಾವುದು ಸರ್ವಿಸ್ ಸೆಂಟರ್ ಇಲ್ಲ. ಸೊ ನಿಮ್ಮ ಡಿ ಜೆ ಐ ಯಾವುದೇ ಒಂದು ವಸ್ತು ತೊಗೊಂಡ್ರು ಕೂಡ ಈ ವೆಬ್ಸೈಟಲ್ಲಿ ನಿಮಗೆ ವಾರಂಟಿ ಸಿಗುವುದಿಲ್ಲ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಸ್ಟಾರ್ಟಿಂಗ್ ಹಾಕೋಕ್ಕೆ ಏನು ಇವ್ರಿಗೆ? ಹಾಂ, ನಾವು ಇದನ್ನು ಕೆಳಗಡೆ ನೋಡ್ತಾ ಕೂತ್ಕೋಬೇಕಾ, ಇದನ್ನೆಲ್ಲ ಓದ್ತಾ ಕೂತ್ಕೋಬೇಕಾ? ಸೊ ತುಂಬ ಜನ ಇದರಿಂದ ಆರ್ಡರ್ ಮಾಡಿ ಈ ರೀತಿ ಮೋಸ ಅನ್ನೋದಕ್ಕಾಗಲ್ಲ, ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಬಟ್ ಒಂದರ ಒಂದು ರೀತಿ ಮಿಸ್ಲೀಡಿಂಗ್ ಆಗುತ್ತೆ, ಆಯಿತಾ? ಸೊ ತುಂಬ ಕೇರ್ಫುಲ್ ಆಗಿರಿ. ನಿಮಗೆ ಮ್ಯಾಟ್ರ್ ಆಗಲ್ಲ, ಬಿಟ್ಟಾಗುರು ಒಂದು ಎರಡು ಸಾವಿರ ಉಳಿದ್ರೆ ಸಾಕು, ವಾರಂಟಿ ಗಿರಂಟೆಲ್ಲ ಯಾಕೆ? ಯೂಶ್ವಲಿ ವಾರಂಟಿ ಯಾವಾಗ ಮ್ಯಾಟ್ರ್ ಆಗುತ್ತೆ ಅಂತ ಅಂದರೆ ಮೊದಲ ಒಂದು ವರ್ಷ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರೆ ಒಂದು ವರ್ಷ ಮ್ಯಾಟ್ ಒಂದು ವರ್ಷ ವಾರಂಟಿ. ನಾನು ತೊಗೊಂಡು ಒಂದು ವರ್ಷನೂ ಆಗಿಲ್ಲ, ಆಲ್ರೆಡಿ ಹೋಗ್ಯಾಕಂತ. ಸೊ ಆ ಟೈಮಲ್ಲಿ ಮ್ಯಾಟರ್ ಆಗ್ತಿತ್ತು ನನಗೆ. ಒಂದು ವರ್ಷ ಆದಮೇಲೆ ಹಾಳಾದ್ರೆ ಏನು ಮಾಡೋಕ್ಕಾಗಲ್ಲ, ಯಾವ ಒಂದು ಸರ್ವಿಸ್ ಸೆಂಟರ್ ಅವರು ಕೂಡ ನಿಮಗೆ ಫ್ರೀಯಾಗಿ ಇದು ಮಾಡಲ್ಲ. ಸೊ ನಾನು ಕಾಲ್ ಮಾಡಿದೆ ಸರ್ವಿಸ್ ಸೆಂಟರ್ ಅವ್ರಿಗೆ, ಡಿ ಜೆ ಐದು. ಅವರಂದರು, ಸರ್ ನೀವು ತೊಗೊಂಡಿರೋದು ಆಥರೈಸ್ಡ್ ಸೆಲ್ಲರ್ ಹತ್ರ ತೊಗೊಂಡಿಲ್ಲ, ಅದರಿಂದ ನಾವು ರಿಪೇರಿ ಮಾಡಿಕೊಡ್ತೀವಿ, ನಿಮ್ದೇನು ತೊಂದರೆ ಇಲ್ಲ, ಬಟ್ ಏನು ರಿಪೇರಿ ಕಾಸ್ಟ್ ಆಗುತ್ತೆ ಅದು ನೀವು ಕೊಡಬೇಕು, ಆಯಿತಾ? ಸೊ ಹಿಂಗಂದರು. ಸೊ ತೊಂದರೆ ಇಲ್ಲ, ದುಡ್ಡು ಕೊಟ್ಟು ರಿಪೇರಿ ಮಾಡಿಸ್ಬೋದು. ಬಟ್ ಈ ಪ್ರಾಡಕ್ಟ್ಗಳು ಹೆಂಗಪ್ಪ ಅಂತ ಅಂದರೆ, ಹೋಯ್ತು ಅಂತ ಅಂದರೆ ರಿಪೇರಿಗೆ ಇದಕ್ಕಿಂತ ಜಾಸ್ತಿ ಕಾಸ್ಟ್ ಆಗಿಬಿಡುತ್ತೆ, ಆಯಿತಾ? ನೀವು ಮೂವ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಡಿದ್ದೀರಾ ಅಂದರೆ ಹತ್ತು ಸಾವಿರ ರಿಪೇರಿ ಕಾಸ್ಟೇ ಬಂದರೂ ಬರ್ಬೋದು, ಆಯಿತಾ? ಏನಕ್ಕೆ ಅಂತ ಅಂದರೆ ಇವೆಲ್ಲ ಇಂಪೋರ್ಟೆಡ್ ಪ್ರಾಡಕ್ಟ್ಗಳು, ಸ್ಪೇರ್ಗಳು ತುಂಬ ಕಡಿಮೆ ಸಿಗೋದಿವು. ಸ್ಪೇರ್ ಏನಿರುತ್ತೆ ಹೇಳಿದ್ರೆ ಲಿಟ್ರಲಿ ಬೋರ್ಡಿಗೆ ಬೋರ್ಡೇ ಚೇಂಜ್ ಮಾಡಬೇಕು ಅಂತಾರೆ. ಸೊ ಈ ಸ್ಪೇರ್ಸ್ಗಳು ನಮಗೆ ಸಿಗಲ್ಲ. ಅದರಿಂದ ತಗೋಬೇಕಾದ್ರೆ ಒಂದು ಎರಡು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಆಥರೈಸ್ಡ್ ಸೆಲ್ಲರ್ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ತೊಗೊಂಡ್ರೆ majority of the time authorised ಸೆಲ್ಲರೇ ಇರ್ತಾರೆ. ಅವರ return policy in case return policy ಇಲ್ಲಾಂದ್ರೂ ಕೂಡ ಅಮೆಝಾನ್ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ. ಏನಕ್ಕೆ ಅಂದರೆ, ನೋಡಪ್ಪ ನಾನು ಅಮೆಝಾನ್ ಥ್ರೂ ತೊಗೊಂಡಿದ್ದೆ, ನಿಮ್ಮ ವೆಬ್ಸೈಟಲ್ಲಿ ನಾನು ತೊಗೊಬೇಕಾದ್ರೆ ಒಂದು ವರ್ಷ ವಾರಂಟಿ ಅಂತ ಇತ್ತು, ಅವ್ರು ನಂಗೆ ವಾರಂಟಿ ಕೊಡ್ತಿಲ್ಲ. ಸೊ ಏನಾಗುತ್ತೆ, ಅಮೆಝಾನ್ ಅವರು ಆ ಸೆಲ್ಲರ್ ಹತ್ರ ಡೀಲ್ ಮಾಡ್ಕೋತಾರೆ ಆಗ, ಆಯಿತಾ? ಅವ್ರು ಅವರೇ ಮಾತಾಡ್ಕೋತಾರೆ, ನೋಡಪ್ಪ ನೀನು ನೋಡಪ್ಪ ನೀನು ಲಿಸ್ಟ್ ಮಾಡ್ಬೇಕಾದ್ರೆ ಇನ್ನು ವಾರಂಟಿ ಕೊಟ್ಟು ಕೊಡ್ತೀನಿ ಅಂತಂದಿದ್ದೆ, ಈಗ ಈ ಒಂದು ಏನು ಬೈಯರ್ ಇದ್ದಾನೆ, ಈ ಕಸ್ಟಮರ್ ಏನು ಕೊಡಲೇಬೇಕು ನೀನು ಅಂತ ಅಂತಾರೆ, ಆಯಿತಾ? ಏನಕ್ಕೆ ಅಂದರೆ ಮಧ್ಯವರ್ತಿ ಅಮೆಝಾನ್ ಇರ್ತಾರೆ, ಆಯಿತಾ? ಸೊ ಈ ಕಾರಣದಿಂದ ಒಂದು ಲೆವೆಲಿಗೆ ಸೇಫ್ ಇರುತ್ತೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಥವಾ ಆಫ್ಲೈನ್ ಸ್ಟೋರ್ಗಳಲ್ಲಿ ನಾವು ಕೇಳ್ಬೋದು ಯಾರನ್ನಾದರೂ. ಬಟ್ ಈ ರೀತಿ ಅವರೇ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಸಿಗಲ್ಲ ಅಂತ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ. ಇವ್ರೇನು ಮಾಡ್ತಾರೆ, ಇಂಪೋರ್ಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕಡಿಮೆ ದುಡ್ಡಿಗೆ, ದುಡ್ಡು ಉಳಿಯುತ್ತಲ್ಲ, ಅದರಿಂದ ಕಡಿಮೆ ದುಡ್ಡಿಗೆ ಒಂದು ಎರಡು ಸಾವಿರ ಮಾರ್ಜಿನ್ ಕಡಿಮೆ ಇಟ್ಬಿಟ್ಟು ಸೇಲ್ ಮಾಡ್ಕೋತಾರೆ. ಬಟ್ ಕೇರ್ಫುಲ್, ನಾನು ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ ಈ ವೆಬ್ಸೈಟಿಂದ ಪರ್ಚೇಸ್ ಮಾಡಿ ಅಂತ. ನಾನು ಕೂಡ ಪರ್ಚೇಸ್ ಮಾಡಿ ಇದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿದ್ದೆ, ಕಡಿಮೆಗೆ ಸಿಕ್ತು ಅಂತ. ಬಟ್ ದಯವಿಟ್ಟು ಯಾರು ಕೂಡ ಕೇರ್ಫುಲ್ ಆಗಿರಿ ಅಷ್ಟೇ. ಈ ರೀತಿ ಬೇಜಾನ್ ವೆಬ್ಸೈಟ್ಗಳು ಇದ್ದಾವೆ ಥರ್ಡ್ ಪಾರ್ಟಿ, ಈ ಸೆಲ್ಲರಿಂದ ತೊಗೊಂಡ್ರೆ ನಮಗೆ ವಾರಂಟಿ ಸಿಗುತ್ತಾ ಇಲ್ವಾ ಎಲ್ಲ ನೋಡ್ಕೊಂಡು ಪರ್ಚೇಸ್ ಮಾಡಿ. ಅಷ್ಟೇ ಅಲ್ಲ, ಈ ವೆಬ್ಸೈಟಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳಿಗೆ ವಾರಂಟಿ ಸಿಗುತ್ತೆ, ಆಯಿತಾ? ಬಟ್ ಈ ಡಿ ಜೆ ಐದು ಮೈಕ್ ಆಗಿರ್ಬೋದು, ಡ್ರೋನ್ಸ್ ಆಗಿರ್ಬೋದು, ಇದ್ಯಾವುದಕ್ಕೂ ಕೂಡ ನಿಮಗೆ ವಾರಂಟಿ ಸಿಗಲ್ಲ, ಆಯಿತಾ? ಸೊ ಈ ವಿಷಯನ ತಲೆಯಿಟ್ಕೊಳ್ಳಿ.
ಇದನ್ನು ನಾನು ನಿಮ್ಮ ನಮ್ಮ ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ನಿಮ್ಮಲ್ಲೂ ಕೂಡ ಎಷ್ಟು ಜನಕ್ಕೆ ಈ ರೀತಿ ಪ್ರಾಬ್ಲಮ್ ಆಗಿರ್ಬೋದು, ಆಗಿದೆಯಾ? ಕಾಮೆಂಟ್ ಮಾಡಿ. I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.